ಅಕ್ರಮ ಹಣ ವರ್ಗಾವಣೆ, ಹೇಮಂತ್ ಸೊರೇನ್ ರಾಜೀನಾಮೆ, ಸಚಿವ ಚಂಪೈ ಸೊರೇನ್ ಶಾಸಕಾಂಗ ಪಕ್ಷದ ನಾಯಕನಾಗಿ ಆಯ್ಕೆ. ಚಂಪೈ ಪ್ರಮಾಣ ವಚನ ಸಮಾರಂಭಕ್ಕೆ ರಾಜ್ಯಪಾಲರಿಗೆ ಮನವಿ. ಕುಮಾರಸ್ವಾಮಿ ಭೇಟಿಯಾದ ಮಾಜಿ ಸಚಿವ ಸೋಮಣ್ಣ, ಬಿಡದಿ ತೋಟದಲ್ಲಿ ಎಚ್ಡಿಕೆ ಜೊತೆ ನಲವತ್ತೈದು ನಿಮಿಷ ರಹಸ್ಯ ಮಾತುಕತೆ. ತುಮಕೂರು ಕ್ಷೇತ್ರದಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಯಾಗಿ ಕಣಕ್ಕೆ. ಅಗರ್ತಲದಿಂದ ಬೆಂಗಳೂರಿಗೆ ಬಂದ ಮಯಾಂಕ್ ಅಗರ್ವಾಲ್, ವಿಮಾನದಲ್ಲಿ ನೀರೆಂದು ಲಿಕ್ವಿಡ್ ಕುಡಿದು ಅಸ್ವಸ್ಥರಾಗಿದ್ದ ಕ್ರಿಕೆಟರ್. ಬೆಂಗಳೂರಿಗೆ ವಾಪಸ್ಸಾದ ಕರ್ನಾಟಕದ ರಣಜಿ ಕ್ಯಾಪ್ಟನ್. ಪಂಚ ಗ್ಯಾರಂಟಿಗಳ ಹೆಸರಲ್ಲಿ ಬಾಲಕೃಷ್ಣ ಬ್ಲಾಕ್ ಮೇಲ್, ಲೋಕಸಭೆ ಎಲೆಕ್ಷನ್ ಸೋತ್ರೆ ಉಚಿತ ಸ್ಕೀಮ್ಗಳೆಲ್ಲ ಠೋಸ್. ಇದು ಬ್ಲಾಕ್ ಮೇಲ್, ಸಿಎಂ ಉತ್ತರಿಸಬೇಕು ಎಂದು ಗುಮ್ಮಿದ ಕೇಸರಿ. ಗ್ಯಾರಂಟಿ ಯೋಜನೆಗಳನ್ನ ನಿಲ್ಲಿಸೋದಿಲ್ಲ, ಇನ್ನಷ್ಟು ಪರಿಣಾಮಕಾರಿಯಾಗಿ ಮುಂದುವರಿಸ್ತೇವೆ. ಶಾಸಕ ಬಾಲಕೃಷ್ಣ ಹೇಳಿಕೆಗೆ ಸಿಎಂ ಸಿದ್ದರಾಮಯ್ಯ ಸ್ಪಷ್ಟನೆ.